ಈ ಅನುಭಾವಿ ಪಂಥಗಳ ಬೇಂದ್ರೆಯವರಿಗೆ ಇರುವಷ್ಟು ಆಳವಾದಂಥ ಒಂದು ಆಸಕ್ತಿ ಮತ್ತು ಪ್ರಭಾವ ಆಮೂರವರಿಗೆ ಅಷ್ಟು ದಕ್ಕಿರಲಿಲ್ಲ. ಭುವನದ ಭಾಗ್ಯ ಕೃತಿಯನ್ನು ಪರಿಚಯಿಸಬೇಕಾದ್ರೆ ಆಮೂರವರ ಇಡೀ ಸಮಗ್ರ ಕೃತಿಗಳ ಪರಿಚಯ ಇರಬೇಕಾಗ್ತದೆ. ಅದರ ಜೊತೆಗೆ ಬೇಂದ್ರೆಯವರು ಅವರ ಜೀವನ, ಅವರ ಸಮಗ್ರ ಕೃತಿಗಳ ಪರಿಚಯ ಅಗತ್ಯ ಅದ. ಇವೆರಡನ್ನು ಬಿಟ್ಟರೂ ಪಾಶ್ಚಾತ್ಯ ಮತ್ತು ಪೌರಾತ್ಯ ಹಲವಾರು ಕೃತಿಗಳ, ಬೇರೆ ಬೇರೆ ಭಾಷೆಗಳ ಕೃತಿಗಳ ಪರಿಚಯ ಅವಶ್ಯಕತೆ ಅದ. ಅಷ್ಟೆಲ್ಲ ಪೂರ್ವ ಸಿದ್ಧತೆ ಇಲ್ಲದ, ಆದರೆ ಅನಿವಾರ್ಯವಾಗಿ ಕೊನೆಗೆ ಒಂದು ಕೃತಿ ಉಳೋದದ ನೀವು ಮಾಡಬೇಕು ಅಂದದ್ದಕ್ಕಾಗಿ ಭುವನದ ಭಾಗ್ಯ ನನ್ನ ಭಾಗ್ಯವಾಗಿ ಇಂದ 15-20 ನಿಮಿಷದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಜಕ್ಕೂ ಕನ್ನಡ ವಿಮರ್ಶೆಯಲ್ಲಿ ಬೇಂದ್ರೆಯವರನ್ನು ಕುರಿತುಕೊಂಡು ಬಂದಿರುವ ವಿಮರ್ಶೆ ಅದಲ್ಲ, ಅದು ತುಂಬ ವಿಶಿಷ್ಟವಾದ್ದು. ಈ ಕುವೆಂಪು ಬಗ್ಗೆ ಆಗ ಪ್ರಸ್ತಾಪ ಬಂತು. ಒಂದು ಕುವೆಂಪು ಅವರ ಬಗ್ಗೆ ಬಂದಿರುವಂಥ ಕನ್ನಡದ ವಿಮರ್ಶೆ ಮತ್ತು ಬೇಂದ್ರೆ ಅವರನ್ನು ಕುರಿತು ಬಂದಿರುವ ಕನ್ನಡದ ವಿಮರ್ಶೆ, ಇದು ತೂಗಿ ನೋಡಿದ್ರೆ ಭಾಳ ವಿಲಕ್ಷಣವಾದ ಕೆಲವು ಅಂಶಗಳು ನಮಗೆ ಸಿಗ್ತಾವೆ. ಭುವನದ ಬಗ್ಗೆ 90ನೇ ಒಂದು ದಶಕದಲ್ಲಿ ಕೇಂದ್ರ Sahitya Akademi ಪ್ರಶಸ್ತಿ ಪಡೆದುಕೊಂಡ ಅಷ್ಟೇ ಅಲ್ಲದೆ ತುಂಬ ಬೇಂದ್ರೆ ಅವರನ್ನು ಕುರಿತುಕೊಂಡ ಜಾಗೃತವಾದ ವಿಮರ್ಶೆ ಅಂತ ನಮ್ಮ ಭಾಗದಲ್ಲಿ ಹೆಸರು ಮಾಡಿದಂಥ ಒಂದು ಕೃತಿ ಅದು. ಅದರೊಳಗೆ ಒಟ್ಟು 4 ಭಾಗಗಳದಾವ. ಬೆಳಗು ಅಂತ ಒಂದು ಭಾಗ, ಓ ಹಾಡೆ ಅಂತ ಒಂದು ಭಾಗ, ಅರಳು ಮರಳು ಅಂತ ಮೂರನೇ ಭಾಗ, ಪಂಚಾಂಗ ಅಂತ ನಾಲ್ಕನೇ ಭಾಗ. ಈ 4 ಭಾಗಗಳನ್ನು ಸೇರಿಸಿ 21 ಅಧ್ಯಾಯಗಳಲ್ಲಿ ಅಮರವರು ವಿಂಗಡಣೆ ಮಾಡಿಕೊಂಡು ಭಾಳ ಕ್ರಮವತ್ತಾದ ರೀತಿಯಿಂದ ವಿಮರ್ಶೆಯನ್ನು ಕಟ್ಟಿಕೊಟ್ಟಾರೆ. ಬಹುಶಃ ಧಾರವಾಡಕ್ಕೆ ಬಂದ ಮೇಲೆ ಅವರು ಬರೋ ಹೊತ್ತಿಗಾಗಲೇ ಸಾಕಷ್ಟು ಬೇಂದ್ರೆ ಅವರ ಬಗ್ಗೆ ಅಧ್ಯಯನ ಆಗಿ ಕೃತಿಗಳು ಹೊರಗೆ ಬಂದಿದ್ದು ವಿಮರ್ಶೆ ಸಮಗ್ರ ಅನುಭವದಾದಂಥ ಒಂದೆರಡು ಕೃತಿಗಳು ಕೂಡ ಬಂದಿದ್ದು, ಸಿಂಪಿಲಿಂಗನ್ನವ್ರದ್ದು ಮತ್ತು ಇನ್ನೊಬ್ಬರದ್ದು. ಅದೆಲ್ಲ ಗಮನಿಸಿದ್ರು ಅವರು. ಆದರೆ ಕೇಂದ್ರ Sahitya Akademi ಅವರು ಡಾಕ್ಟರ್ ಗೋಕಾಕ್ ಅವರು ಅವರಿಗೆ VC ಅವರ ಬಗ್ಗೆ, ಅನಕ್ರವರ ಬಗ್ಗೆ ಮತ್ತು ಬೇಂದ್ರೆ ಅವರ ಬಗ್ಗೆ ಪುಟ್ಟ ಪುಸ್ತಕಗಳನ್ನ ಮಾಡಿಕೊಡ್ಬೇಕು ಅಂತಂದಾಗ ಬೇಂದ್ರೆ ಅವರನ್ನು ಕುರಿತುಕೊಂಡು ಸಮಗ್ರವಾದಂಥ ಒಂದು ಕೃತಿ ಬಂದಿಲ್ಲ ಅಂತ ಅವ್ರಿಗೊಂದು ಕೊರಗು ಕಾಡ್ತದೆ. ಸಮಗ್ರ ಅಂದ್ರೆ ಅವ್ರ ಕಾವ್ಯ, ಅವ್ರ ಗದ್ಯ ಬರಹ, ಅವ್ರ ನಾಟಕಗಳು, ಅವ್ರ ಭಾಷಣಗಳು, ಅವ್ರ ಎಲ್ಲ ಪ್ರಕಟಣೆಗಳನ್ನು ಕುರಿತುಕೊಂಡೇ ಒಂದು ಸಮಗ್ರ ತರಬೇಕು ಅಂತ. ಹಾಗಿದ್ದಾಗ ಅವ್ರು ನೇರವಾಗಿ ಬೇಂದ್ರೆ ಅವರನ್ನು, ಅವರ ಬಗ್ಗೆ ಬರೆದಂಥ ಎಷ್ಟೋ ಲೇಖಕರನ್ನು, ವಿಮರ್ಶಕರನ್ನು, ಡಾಕ್ಟರ್ ಕಲ್ಬುರ್ಗಿ ಅವರನ್ನು, ಗಿರಡ್ಡಿ ಅವರನ್ನು ಭೇಟಿಯಾಗಿ ಚರ್ಚಿಸಿ ತಾವು ಹಿನ್ನೆಲೆ ಹೊಂದಿರುವ ಇಂಗ್ಲೀಷ್ ಸಾಹಿತ್ಯದ ಹಲವಾರು ವಿಮರ್ಶಾ ಕೃತಿಗಳನ್ನು ಮತ್ತು ಕಾವ್ಯ ಮತ್ತು ಇನ್ನಿತರ ಕೃತಿಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಇದನ್ನು ಪ್ರವೇಶ ಮಾಡಿದ್ದಾರೆ.
ಸುಮಾರು 15 ಜನ ಭಾಳ ಪ್ರಮುಖರು ಆಗಲೇ ಬೇಂದ್ರೆ ಅವ್ರ ಬಗ್ಗೆ ಬರೆದು ಬಿಟ್ಟಿದ್ರು. NK ಅವ್ರನ್ನ ಮೊದಲು ಮಾಡಿಕೊಂಡು, ಕುರ್ತಕೋಟಿ ಅವ್ರನ್ನ ಮೊದಲು ಮಾಡಿಕೊಂಡು ಹೀಗೆ. ಆದರೆ ಭುವನದ ಭಾಗ್ಯ ಮತ್ತು ವಿರಾಟ್ ಪುರುಷ ಎರಡು ಅವರು ಭಾಳ ಆಪ್ತವಾದಂಥ ಕೃತಿಗಳು. ಯಾಕೆ ಅಂತಂದರೆ ಬೇಂದ್ರೆ ಅವ್ರ ಬಗ್ಗೆ ಅವರು ಎಷ್ಟು ಬರೆದ್ರು ಎಷ್ಟು ಓದಿದ್ರು ತೀರ ಹಸಿವು ಅನ್ನುವಂತೆ ಅವರಲ್ಲಿ ಉಳಿದುಕೊಂಡು ಬಿಟ್ಟಿತ್ತು. ನಾನು ಅವರನ್ನು ಭೇಟಿಯಾದಾಗ, ಅವರು ಹೋಗೋಕ್ಕಿಂತ ಮುಂಚೆ ಒಂದೂವರೆ ವರ್ಷ ಹಿಂದೆ ನಾನು ಅವ್ರ ಮನೆಯಲ್ಲೇ ಭೇಟಿಯಾಗಿದ್ದೆ. ಸುಮಾರು ಒಂದೂವರೆ ಗಂಟೆ ಮಾತಾಡಿದರೆ, ಯಾಕಂದರೆ ನಾನು ಕುವೆಂಪು ಬಗ್ಗೆ ಸ್ವಲ್ಪ ಅಭ್ಯಾಸ ಮಾಡಿದ್ದು ಅವ್ರಿಗೆ ಗೊತ್ತಿತ್ತು. ಕುವೆಂಪು ಬಗ್ಗೆ ಮತ್ತು ಬೇಂದ್ರೆ ಅವ್ರ ಬಗ್ಗೆ ತೌಲನಿಕವಾಗಿ ಭಾಳ ಚೆನ್ನಾಗಿ ಅವರು ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ರು. ಆವಾಗ ಈ ಭುವನದ ಭಾಗ್ಯವನ್ನು ಕುರಿತುಕೊಂಡು ನಾನು ಅವರನ್ನು ವಿಚಾರಿಸಿದ್ದುಂಟು ಕೆಲವು ವಿಷಯಗಳನ್ನು. ಶ್ರೀರಂಗರಂತೂ ಅವರ ಗುರುಗಳು, ಅವ್ರ ಬಗ್ಗೆ ಇನ್ನೂ ಒಂದು ಸಮಗ್ರ ಬರಬೇಕು ಅಂತ ಅವ್ರಿಗೊಂದು ಕನಸಿತ್ತು. ಅದಕ್ಕೆ ತಾವೇ ಪ್ರಯತ್ನ ಮಾಡಿಕೊಂಡು ವಿರಾಟ ಪುರುಷವನ್ನು ಬರೆದರು. ಸುಮಾರು ಕನ್ನಡದಲ್ಲಿ 20ಕ್ಕಿಂತ ಹೆಚ್ಚು, ಇಂಗ್ಲೀಷ್ನಲ್ಲಿ ಒಂದು 20ಕ್ಕಿಂತ ಹೆಚ್ಚು ವಿಮರ್ಶಾ ಕೃತಿಗಳನ್ನು ತಂದಿರತಕ್ಕಂಥ ನಮ್ಮ ಭಾಗದ ಭಾಳ ದೊಡ್ಡ ವಿಮರ್ಶಕರವರು. ಅವ್ರ ವಿಮರ್ಶೆ ಕೂಡ ಒಂದು ಸ್ವಲ್ಪ ನಿರಪೇಕ್ಷವಾದ ಮತ್ತು ಒಂದು ಅಂತರದಲ್ಲಿಟ್ಟುಕೊಂಡು ಕವಿಗಳನ್ನು, ಕೃತಿಗಳನ್ನು ಪರಿಶೀಲಿಸಿ ಅದಕ್ಕೆ ಬೆಲೆ ಕಟ್ಟತಕ್ಕಂಥ ಒಂದು ಆಪ್ತವಾದಂಥ ವಿಮರ್ಶೆಯನ್ನು ಕಟ್ಟಿಕೊಟ್ಟಿದ್ದಾರೆ ಅವರು. ಒಂದು ರೀತಿಯ ಪರ್ಯಾಯ ವಿಮರ್ಶೆ ಮಾರ್ಗವೊಂದನ್ನು ಹುಡುಕ್ತಾ ಇದ್ರು ಕನ್ನಡದಲ್ಲಿ ಅವರು ಅಂತ ಅನಿಸ್ತದೆ. ಯಾಕಂದ್ರೆ ಅವರಲ್ಲಿ ಬರೋಕ್ಕಿಂತ ಮುಂಚೆ ಇಂಗ್ಲೀಷ್ ಸಾಕಷ್ಟು ಕೃತಿಗಳು ಅವರು ಪ್ರಕಟವಾಗಿದ್ದು, ಕನ್ನಡದ್ದು ಒಂದೋ ಎರಡು ಕೃತಿಗಳು ಮಾತ್ರ ಬಂದಿದ್ದು. ಅವ್ರದ್ದೊಂದು ವಿಶೇಷ ಏನು ಅಂದರೆ, ಇಂಗ್ಲೀಷ್ ಅಧ್ಯಯನ ಅಂತಂದರೆ, ಆಂಗ್ಲ ಭಾಷಾ ಅಧ್ಯಯನ ಅಂತಂದರೆ ಕೇವಲ ಇಂಗ್ಲೀಷ್ ಭಾಳ ಮಹತ್ವದ ಇಂಗ್ಲೆಂಡಿನ ಲೇಖಕರು ಮಾತ್ರ ಅಲ್ಲ, ಇಂಗ್ಲೀಷ್ನಲ್ಲಿ ಬರೆದಿರಬಹುದಾದ ಜಗತ್ತಿನ ಎಲ್ಲ ಲೇಖಕರನ್ನೂ ಅವರು ಇಂಗ್ಲೀಷ್ ಲೇಖಕರು ಅಂತ ಕರಿತಾ ಇದ್ರು. ಅಮೇರಿಕನ್ ಇರ್ಬೋದು, ಸ್ಪ್ಯಾನಿಷ್ ಇರ್ಬೋದು, ಹಂಗೇರಿಯನ್ ಇರ್ಬೋದು, ಆ ರೀತಿಯಿಂದನೇ ಅವರ ಅಧ್ಯಯನಗಳಿದ್ದು ಇಂಗ್ಲೀಷ್ನಲ್ಲಿ. ಕನ್ನಡಕ್ಕೆ ಬಂದಾಗ ಆ ಮಾದರಿ ಅವರಲ್ಲಿ ಇತ್ತಲ್ಲ. ಬೇಂದ್ರೆಯವರನ್ನು ಈ ಮಾನದಂಡಗಳ ಹಿನ್ನೆಲೆಯಲ್ಲಿ ವಿಶ್ಲೇಷಣೆ ಮಾಡೋದಕ್ಕೆ ಅವರು ಹೋಗ್ತಾರೆ. ಅದಕ್ಕಾಗಿ ಒಂದು ರೀತಿಯಿಂದ ಆಮೂರ ಅಧ್ಯಯನವನ್ನು ಇಂಗ್ಲೀಷ್ ಅಧ್ಯಯನದ ಮಾದರಿಯಲ್ಲಿ ಕನ್ನಡದಲ್ಲಿ ಬಂದಿರತಕ್ಕಂಥ ಒಂದು ಭಾಳ ಮಹತ್ವದ ಅಧ್ಯಯನ ಅಂತ ನಾನು ಭಾವಿಸಿ, ಯಾಕೆ ಅನ್ನೋದನ್ನು ಮುಂದೆ ಹೇಳ್ತೇನೆ ಒಂದೆರಡು ನಿಮಿಷ. ಆದರೆ ಅದಕ್ಕೊಂದು ಮಾರ್ಗದರ್ಶಿ ಆದ ಕೃತಿ ಕನ್ನಡದಲ್ಲಿ ಆಗಲೇ ಬಂದುಬಿಟ್ಟಿತ್ತು. ಇವರೇನು ಸಮಗ್ರ ಅಂತ ಹೇಳ್ತಾ ಇದ್ರಲ್ಲ, ಬಂಕಿಂ ಚಂದ್ರ ಅಂತಕ್ಕಂಥ ಕೃತಿಯನ್ನು AR Krishnashastri ಅವರು ತುಂಬ ಅಧ್ಯಯನ ಮಾಡಿಕೊಂಡು ಆಗಲೇ ಪ್ರಕಟ ಮಾಡಿಬಿಟ್ಟಿದ್ರು. ಆದರೆ ಅದಕ್ಕೆ ಅಷ್ಟು ವ್ಯಾಪಕತೆ ನಮ್ಮ ಕನ್ನಡದಲ್ಲಿ ಸಿಕ್ಕಿರಲಿಲ್ಲ.
ಈ ಕೃತಿ ಬಂದ ಮೇಲೆ ಬೇಂದ್ರೆಯವರನ್ನು ಕುರಿತು ಓದ್ತಕ್ಕಂಥ ಎಲ್ರಿಗೂ ಇದೊಂದು ಆಕರ ಗ್ರಂಥವಾಯಿತು ಅಧ್ಯಯನ ಮಾಡುವವರಿಗೆಲ್ಲ. ಹಾಗೆ ಅವರ ಕಥನ ಸಾಹಿತ್ಯವನ್ನು ಕುರಿತುಕೊಂಡು ಬಂದಿರುವ ಎರಡು ಕೃತಿಗಳನ್ನು ಬಿಟ್ಟು ನಾವು ಬೇರೆ ಬೇರೆ ಕಥೆ ಕಾದಂಬರಿಗಳನ್ನು ಅಧ್ಯಯನ ಮಾಡೋಕ್ಕಾಗೋದಿಲ್ವೋ ಹಾಗೆ ಬೇಂದ್ರೆ ಅವರನ್ನ, ಕುವೆಂಪು ಅವ್ರನ್ನ ಕುರಿತುಕೊಂಡು ಮಾತನಾಡುವಾಗಲೆಲ್ಲ ಈ ಭುವನದ ಭಾಗ್ಯ ಮತ್ತೆ ಮತ್ತೆ ನೆನಪಿಗೆ ಬರ್ತಕ್ಕಂಥ ಒಂದು ಕೃತಿ. ಭಾಳ ಮಹತ್ವದ್ದು ಅಂತಂದರೆ ಈ ವಿಮರ್ಶಾ ಕ್ಲಿಷ್ಟ ಪರಿಭಾಷೆಯನ್ನು ಅವರು ಭಾಳ ದೊಡ್ಡ ಪ್ರಮಾಣದಲ್ಲಿ ಬಳಸದೇ ಹೋದದ್ದು. ಅದನ್ನ ಓದ್ತಾ ಇದ್ದರೆ ಸುಮಾರು ಉಲ್ಲೇಖಗಳು ಬರ್ತಾವೆ, ಆಕಾರ ಪರಿಕರಗಳನ್ನು ಭಾಳ ಬಳಸಿಕೊಂಡಿದ್ದಾರೆ. ಆದರೆ ಎಲ್ಲಿಯೂ ಅರ್ಥಕ್ಲಿಷ್ಟತೆ, ಈ ಪ್ಯಾರಾಗ್ರಾಫ್, ಈ ವಾಕ್ಯಗಳು ನನಗೆ ತಿಳಿಯೋದಿಲ್ಲ ಅಂತನ್ನೋ ಹಾಗೆ ಇಲ್ಲ. ಸಾಮಾನ್ಯವಾಗಿ ಬೇಂದ್ರೆ ಅವ್ರನ್ನ ಅರ್ಥ ಮಾಡಿಕೊಳ್ಳೋದಕ್ಕೆ ಈ ಶೈಲಿ ಭಾಳ ಒಳ್ಳೆಯ ಒಂದು ಶೈಲಿ ಅವ್ರದ್ದು. ಉಳಿದ ವಿಮರ್ಶೆಗಳನ್ನು ನಾನು ಬೇಂದ್ರೆ ಅವ್ರದ್ದು ಗಮನಿಸಿದ್ದೀನಿ. ಅದಕ್ಕಿಂತಲೂ ಇದು ಒಂದು ಚೂರು ಮುಂದಿನ ಹೆಜ್ಜೆ ಅಂತ ನಾನು ತಿಳಿದುಕೊಂಡೆ. ಬೇಂದ್ರೆ ಸಾಹಿತ್ಯದ ಸಮಗ್ರ ಒಂದು ವಿನ್ಯಾಸವನ್ನು ಕಟ್ಟಿಕೊಟ್ಟತಕ್ಕಂಥ ಆಶಯ ಹೊಂದಿರತಕ್ಕಂಥ ಅವರು ಒಂದು ಚಾರಿತ್ರಿಕವಾದ ವಿಮರ್ಶಾ ನೋಟವನ್ನು ನಾನು ಬಳಸ್ಕೊಂಡಿದ್ದೀನಿ ಇದರೊಳಗೆ ಮತ್ತು ಕೃತಿನಿಷ್ಠವಾದಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ ಅಂತ ಹೇಳಿದರು. ಜೊತೆಗೆ ಬೇಂದ್ರೆ ಅವರ ಅಭಿವ್ಯಕ್ತಿ ಕ್ರಮ, ಭಾಷಿಕ ವಿನ್ಯಾಸ ಮತ್ತು ವೈವಿಧ್ಯತೆ ಇವುಗಳನ್ನು ಗುರುತಿಸ್ತಾರೆ. ಎರಡು ಭಾಗವಾಗಿ ಅವರ ಅದನ್ನು ಕೃತಿಯಲ್ಲಿ ಬೇಂದ್ರೆ ಅವರನ್ನು ಇಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಒಂದು ಆರಂಭಿಕವಾದಂಥ ಅವರ ಕಾವ್ಯದ ಬರವಣಿಗೆ, ಇನ್ನಿತರ ಬರವಣಿಗೆಗಳು. ಬೇಂದ್ರೆ ಅವರ ಕಾವ್ಯದ ಆರಂಭಿಕ ಬರವಣಿಗೆಗಳು ಹೆಚ್ಚು ಕಡಿಮೆ ನಮ್ಮ ಒಂದು ಸಾಂಪ್ರದಾಯಿಕ ಬರವಣಿಗೆಯಿಂದ ಹೊರಗೆ ಬರುವ ಪ್ರಯತ್ನಗಳ ಕೆಲವು ಮುಖ್ಯವಾದ ಹೆಜ್ಜೆ ಗುರುತುಗಳು. ಉದಾಹರಣೆಗೆ ಷಟ್ಪದಿಯಿಂದ ಬಿಡುಗಡೆ ಪಡಿತಕ್ಕಂಥ ಒಂದು ವಿನ್ಯಾಸದಲ್ಲಿ ಅದಾವೆ. ಷಟ್ಪದಿ ನಿಜಕ್ಕೂ ಬೇಂದ್ರೆ ಅವ್ರಿಗೆ ಭಾಳ ಪ್ರಿಯವಾದ ಮಟ್ಟು. ಯಾಕಂದ್ರೆ ಅವರು ಲಕ್ಷ್ಮೀಶನನ್ನು ಹಿಡಿದುಕೊಂಡು ಶಾಂತ ಕವಿಗಳವರೆಗೆ ತುಂಬ ಅಧ್ಯಯನ ಮಾಡಿದ್ರು. ಅವರೆಲ್ಲ ಷಟ್ಪದಿಯಲ್ಲೇ ಬರೆದಿದ್ದರಲ್ಲ. ಇವರ ಆರಂಭಿಕ ಈ ಕೃಷ್ಣಕುಮಾರಿ ಮತ್ತು ಅದರ ಹಿಂದಿನ ಕವಿತೆಗಳೆಲ್ಲ ಸ್ವಲ್ಪ ಆ ಪ್ರಭಾವದಲ್ಲಿ ಬಂದವುಗಳು ಅನ್ನೋದನ್ನು ಅವ್ರು ಹೇಳ್ತಾರೆ. ಇದಕ್ಕೊಂದು ತಿರುವು ಒಂದು ಮಗ್ಲು ಎಲ್ಲಿ ಸಿಕ್ತು ಅಂತಂದರೆ ಅವರಿಗೆ ಅರವಿಂದರ the future poetry, ಅಲ್ಲಿಂದ ಅವರು ಭಿನ್ನವಾದಂಥ ಭಾವಗೀತೆಗಳನ್ನು ಮತ್ತು ಕವಿತೆಗಳನ್ನು ಬರೆಯೋದಕ್ಕೆ ಆರಂಭಿಸಿದರು ಅಂತ ಆಮೂರು ಅವರು ಗುರುತಿಸ್ತಾರೆ.
ಅದರ ಅರ್ಥ ನೇರವಾಗಿ ಹಾಗೇನೇ ಅದು ಒಂದೇ ಅಂತಲ್ಲ. ಶೆಲ್ಲಿ, ಕೀಟ್ಸು, ಬೈರನ್ನು, ಬ್ಲೇಕು, ಏಯಿ ಅಂತಕ್ಕಂಥ ಚಿಂತಕ ತತ್ವಜ್ಞಾನಿ, ಮುಖ್ಯವಾಗಿ ರವೀಂದ್ರನಾಥರು, ಟ್ಯಾಗೋರ್ ಅವರು, ಈ ರೀತಿಯಾಗಿ ತುಂಬ ಜನಗಳ ಪ್ರಭಾವ ಕೂಡ ಬೇಂದ್ರೆ ಅವರ ಮೇಲೆ ಇತ್ತು ಅನ್ನೋದು ಬೇಂದ್ರೆ ಅವರು ಸ್ವತಃ ಎಷ್ಟೋ ಕಡೆಗೆ ಹೇಳಿಕೊಂಡಿದ್ದಾರೆ. ಅದರ ಜೊತೆಗೆ ಅವರು ಬೆಳೆಯೋದಕ್ಕೆ ಕಾರಣವಾದಂಥ ಇನ್ನೊಂದು ಅಂತಂದ್ರೆ ಗೆಳೆಯರ ಗುಂಪು, ಅದರ ರಚನೆ, ಅದರ ಬೆಳವಣಿಗೆ ಮತ್ತು ಅದರ ವಿಘಟನೆ, ಇವೆಲ್ಲ ಸಂಗತಿಗಳು. ಆಮೇಲೆ ಅವರ ಬರೆದಂಥ ಕೆಲವು ಕೃತಿಗಳ ಒಂದರ ನಂತರ ಒಂದು ಆದಂಥ ಮನೆಯಲ್ಲಿಯ ಘಟನಾವಳಿಗಳು, ಸಾವುಗಳು, ಆಮೇಲೆ ನರಬಲಿಯಿಂದ ಉಂಟಾದಂಥ ಒಂದು ತೊಡಕು, ಯಾವುದೋ ಮುಗುದದಲ್ಲಿ ಅವ್ರನ್ನ ಸ್ಥಾನಬದ್ಧತೆಯಲ್ಲಿ ಇಟ್ಟದ್ದು, ಪುನಾಕ್ಕೆ ಹೋದದ್ದು, ಪುನಾದಲ್ಲಿ ಅವ್ರು ಮತ್ತೆ ಕಲ್ತದ್ದು, ಮರಾಠಿ ಸಂಪರ್ಕ, ಮುಖ್ಯವಾಗಿ ಕುಸುಮಾಗ್ರಜ, ಆಮೇಲೆ ಕೇಶವಸುತ, ಇನ್ನಿತರ ಮರಾಠಿ ಕವಿ ಬರಹಗಾರರ ಸಂಪರ್ಕಗಳು ಬೇಂದ್ರೆ ಅವರು ಬೆಳೆಯೋದಕ್ಕೆ ಹೇಗೆ ಸಾಧ್ಯ ಆಯಿತು. ಅಷ್ಟೇ ಅಲ್ಲ, ಕನ್ನಡ ಕಾವ್ಯದ ಬಗ್ಗೆ ಒಂದು ಹೊಸ ತಿಳುವಳಿಕೆಯನ್ನು ಕೂಡ ಮರಾಠಿ ಕಾವ್ಯ ಅವರಿಗೆ ನೀಡಿತು ಅನ್ನೋದು ಇದು ಭಾಳ ಮಹತ್ವದ ಒಂದು ಅಂಶ. ನಮ್ಮ ಉತ್ತರ ಕರ್ನಾಟಕದ ಭಾಳ ದೊಡ್ಡ ದೊಡ್ಡ ಲೇಖಕರೆಲ್ಲ ಈ ಪುಣೆಯಿಂದ ಪಡೆದ ಪ್ರೇರಣೆನೇ ಒಂದು ಅಧ್ಯಯನದ ವಸ್ತು ಅದ. ಆಲೂರರು ಅಲ್ಲಿ ಹೋಗಿ ಬಂದವರೇ. ಅದೇ ರೀತಿಯಾಗಿ ಬೇರೆ ಬೇರೆ ಜನ, ಎಷ್ಟೋ ಜನ ಅಲ್ಲಿ ಹೋಗಿ ಕನ್ನಡದ ದೀಕ್ಷೆಯನ್ನು ಪಡೆದುಕೊಂಡ ಹೊರಳಿ ಈ ಭಾಗಕ್ಕೆ ಬಂದರು, ಧಾರವಾಡಕ್ಕೆ ಬಂದರು. ಮುಖ್ಯವಾಗಿ ಬೇಂದ್ರೆಯವರು ಕೂಡ ಅದರೊಳಗೆ ಭಾಳ ಮಹತ್ವದವರು. ಕೇಶವ ಸುತ ಇರ್ಬೋದು, ಗೋವಿಂದಾಗ್ರಜ ಇರ್ಬೋದು, ಇನ್ನಿತರ ಮರಾಠಿಯ ಕವಿ, ಲೇಖಕರು, ನಾಟಕಕಾರರು ಇರಬಹುದು. ಆ ಕಾಲದಲ್ಲಿ ಅವರು ತುಂಬ ಪ್ರಭಾವಿಸಿದರು. ಮತ್ತು ಇವರ ಕವನದ ಮೇಲೆ ಮರಾಠಿಯ ಪ್ರಭಾವ ಕೂಡ ಇದೆ ಅನ್ನೋದನ್ನು ಕೂಡ ಹಲವಾರು ವಿಮರ್ಶಕರು ಗುರುತಿಸಂತೆ ಇವರು ಈ ತುತಾರಿ ಅಂತಕ್ಕಂಥ ಒಂದು ಮರಾಠಿ ಕವಿತೆ ಇವರು ತುತ್ತೂರಿ ಅನ್ನುವಂಥ ಒಂದು ಕವಿತೆಗೆ ಹೇಗೆ ಪ್ರೇರಣೆ ಒದಗಿಸ್ತು. ಆದರೆ ಬೇಂದ್ರೆ ಅವರು ಆ ಪ್ರೇರಣೆಯನ್ನು ಪಡೆದು ಕೂಡ ಕನ್ನಡದಲ್ಲಿ ಮತ್ತು ಮರಾಠಿಯಲ್ಲಿ ಹೇಗೆ ವ್ಯತ್ಯಾಸಗಳದಾವೆ, ಅದು ಬೇರೆ ಕವಿತೆ, ಇದು ಬೇರೆ ಕವಿತೆ ಅನ್ನೋದನ್ನು ಕೂಡ ಎತ್ತಿ ತೋರಿದ್ದಾರೆ. ಕೆಲವರು ಇಲ್ಲ ಅದು ಮರಾಠಿಯಿಂದ ಪ್ರೇರಣೆ ಪಡೆದಿದ್ದಾರೆ ಅಂತ ಅಷ್ಟೇ ಬಿಟ್ಟರೆ, ಇಲ್ಲ ಮರಾಠಿಯಿಂದ ಪ್ರೇರಣೆ ಪಡೆದಿದ್ರೂ ಕೂಡ ಬೇಂದ್ರೆಯವರು ಅದರೊಳಗೆ ತುಂಬಿರುವಂಥ ಒಂದು ಆಶಯ ಮತ್ತು ದೃಷ್ಟಿಕೋನ ಅದು ಭಿನ್ನ ಅದ ಅನ್ನೋದನ್ನು ಇವರು ಎತ್ತಿ ತೋರಿಸಿದರು. ಪಾತ್ರಗೀತೆ ಪಕ್ಕ ನೋಡಿದೇನೆ ಅಕ್ಕ ಅನ್ನುವಂಥ ಕವಿತೆ ಕೂಡ ಫೂಲ್ ಫಾಕ್ರು ಅಂತಕ್ಕಂಥ ಮರಾಠಿ ಕವಿತೆಯಿಂದನೇ ಪ್ರಭಾವಿತವಾದದ್ದು. ಆದರೆ ಅಲ್ಲಿ ಬರುವಂಥದ್ದು ದೇಶಾಭಿಮಾನಕ್ಕೆ ಸಂಬಂಧಪಟ್ಟಂಥ ಕವಿತೆ, ಇಲ್ಲಿ ಬರ್ತಕ್ಕಂಥದ್ದು ಅರ್ಥಪೂರ್ಣ ಮಕ್ಕಳ ಕವಿತೆಯೂ ಆಗ್ತದೆ. ಆದರೆ ಇನ್ನಿತರ ಜೀವನದ ವೈವಿಧ್ಯಮಯವಾದಂಥ ವಿನ್ಯಾಸದ ಕವಿತೆಯೂ ಅದು ಆಗ್ತದೆ ಅಂತಕ್ಕಂಥದ್ದನ್ನು ಅವರು ಎತ್ತಿ ತೋರಿಸಿದ್ದಾರೆ. ಇವರ ಹಲವಾರು ಕವಿತೆಗಳ ಮೇಲೆ ಇದ್ದಂಥ ಪ್ರಭಾವ ಪರಿಣಾಮಗಳ ಬಗ್ಗೆ ಸಾಕಷ್ಟು ದೀರ್ಘವಾದ ವಿಶ್ಲೇಷಣೆ ಅಲ್ಲಲ್ಲಿ ಅಲ್ಲಲ್ಲಿ ಆಮೂರು ಅವರು ಕೊಡ್ತಾರೆ. ಅವರಿಗೆ ಅರವಿಂದರ ಪ್ರಭಾವ ಉಂಟಾದದ್ದು ಹೆಚ್ಚು ಭಾವಗೀತೆಗಳಿಂದ. ಸಾವಿತ್ರಿಯನ್ನು ಅವರು ತುಂಬ ಮೆಚ್ಚಿಕೊಂಡಿದ್ರು, ಮಹಾಕಾವ್ಯವನ್ನು.
ಅದರ ಜೊತೆಗೆ ಬೇಂದ್ರೆಯವರು, ಬಹುಶಃ ಆಮೂರವರು ಈ ಎಲ್ಲ ಪ್ರಭಾವ ಸನ್ನಿವೇಶಗಳ ಬಗ್ಗೆ ಹೇಳ್ತಾ ಇದ್ದಂತೆಯೇ ನನಗೆ ಸ್ವಲ್ಪ ಈ ಹಿನ್ನೆಲೆ ಬಹುಶಃ ಆಮೂರವರಿಗೆ ಬೇಕಿತ್ತು ಅಂತ ಅನಿಸಿದ್ದು ಅಂತಂದರೆ, ಬೇಂದ್ರೆಯವರ ಮೇಲೆ ಉಂಟಾದಂಥ ಹಲವಾರು ಅನುಭವ ಪಂಥಗಳ ಪ್ರಭಾವದಲ್ಲಿ ವಾರ್ಕರಿ ಪಂಥ ಇರಬಹುದು, ಆರೂಢ ಪಂಥ ಇರಬಹುದು, ನಾಥ ಪಂಥ ಇರಬಹುದು, ಇಲ್ಲವೇ ಹಲವಾರು ಅನುಭಾವಿಗಳ ವೈಯಕ್ತಿಕವಾಗಿ ಮಾಡಿದ ಸಾಧನೆಗಳ ಪ್ರಭಾವದಲ್ಲೂ ಕೂಡ ಬೇಂದ್ರೆ ಅವರಿದ್ದರು. ಅವ್ರ ಗುರುಗಳಂತೆ ಅವರು ತೀಡ್ತಾ ಇದ್ರು ಎಷ್ಟೋ ಜನರನ್ನು. ಅಕ್ಕಲ್ಕೋಟ್ ಮಹಾರಾಜರಿರ್ಬೋದು, ಗೋಂದವಲ್ಕರ್ ಮಹಾರಾಜರಿರ್ಬೋದು, ಗುಳವಣಿ ಮಹಾರಾಜರಿರ್ಬೋದು, ಇವರೆಲ್ಲರ ಬಗ್ಗೆ ಅವ್ರಿಗೆ ಭಾಳ ಪ್ರೀತಿ ಇತ್ತು. ಈ ಹಿನ್ನೆಲೆಯ ಒಳಗೆ ಸ್ವಲ್ಪ ಆಮೂರವರು ಪ್ರವೇಶ ತೆಗೆದುಕೊಂಡಿದ್ದರೆ ಈ ಕವಿತೆಗಳ ಭಿನ್ನ ನಿಲುವುಗಳು ಕೂಡ ಅರ್ಥ ಆಗ್ತಾ ಇದ್ದು. ಆಮೂರವರಿಗೆ ಈ ಅನುಭಾವಿ ಪಂಥಗಳ ಬೇಂದ್ರೆಯವರಿಗೆ ಇರುವಷ್ಟು ಆಳವಾದಂಥ ಒಂದು ಆಸಕ್ತಿ ಮತ್ತು ಪ್ರಭಾವ ಆಮೂರವರಿಗೆ ಅಷ್ಟು ದಕ್ಕಿರಲಿಲ್ಲ. ಜೊತೆಗೆ ಇಂಗ್ಲೀಷ್ ಸಾಹಿತ್ಯ ಮತ್ತು ವಿಮರ್ಶೆಯ ಗಾಢವಾದ ಪ್ರಭಾವದಲ್ಲಿದ್ದಂಥ ಆಮೂರು ಅದನ್ನ ಎಷ್ಟೇ ನಿಗ್ರಹಿಸಿ ಬರೆದ್ರೂ ಕೂಡ ಕನ್ನಡ ಕಾವ್ಯಗಳ ಪರಂಪರೆ ಹಿನ್ನೆಲೆಯಲ್ಲಿ ಬೇಂದ್ರೆಯನ್ನು ನೋಡೋದಕ್ಕೆ ಅವರಿಗೆ ತಮ್ಮ ವಿಮರ್ಶೆಯಲ್ಲಿ ಪೂರ್ತಿ ದೊಡ್ಡ ಪ್ರಮಾಣದಲ್ಲಿ ಸಾಧ್ಯ ಆಗಲಿಲ್ಲ ಅನ್ನೋದು ಕೂಡ ಒಂದು ಗಮನಿಸಬೇಕಾದ ಒಂದು ಸಂಗತಿ. ಇನ್ನೊಂದು ಅಂತಂದರೆ ನಮ್ಮ ಜಾನಪದ ಸಾಹಿತ್ಯದ ಹಿನ್ನೆಲೆಯಲ್ಲಿ ಕೂಡ ಬೇಂದ್ರೆ ಅವರನ್ನು ಪೂರ್ತಿ ಅವರು ಗುರುತಿಸಲಿಲ್ಲ ಅನ್ನೋ. ಉದಾಹರಣೆಗಾಗಿ ಪ್ರೀತಿ ಇಲ್ಲಂದರ ದೂತೇದ ಏನದ ಅಲ್ಲಿ ಕೆಲಸ, ಒಂದು ಕವಿತೆಯಲ್ಲಿ ಬೇಂದ್ರೆಯವರ ಒಂದು ಕವಿತೆ ಆ ಥರ ಕೆಲವು ಸಾಲುಗಳಲ್ಲಿ ಇದು ಇದನ್ನು ಅವರು ಆಮೂರವರು ವಿಶ್ಲೇಷಣೆ ಮಾಡ್ತಾರೆ. ಹಾಗೆ ಮಾಡುವಾಗ ಅವರು ಪ್ರೀತಿ ಇಲ್ದಿದ್ರೆ ದೂತೇದೇನು ಅವಶ್ಯಕತೆ ಇಲ್ಲ ಅಂತ ಸಂಸ್ಕೃತ ನಾಟಕದ ಹೇಳ್ತಾರೆ. ಆದರೆ ನಮಗೆ ಗೊತ್ತದ ಉತ್ತರ ಕರ್ನಾಟಕದಲ್ಲಿದ್ದವರಿಗೆ ಈ ಬಯಲಾಟಗಳದಾವಲ್ಲ, ನಮ್ಮ ಸಣ್ಣಾಟಗಳು ಮತ್ತು ದೊಡ್ಡಾಟಗಳು, ದೂತೆ ಪಾತ್ರ ಅನ್ನೋದು ಎಷ್ಟು ವಿಶಿಷ್ಟವಾದ ಪಾತ್ರ ಅಂತಂದರೆ ಅದು ಎಷ್ಟೋ ಸಲ ಗಂಡಾಗ್ತದೆ, ಎಷ್ಟೋ ಸಲ ಹೆಣ್ಣಾಗ್ತದೆ, ಎಷ್ಟೋ ಸಲ ಗಂಡು ಹೆಣ್ಣು ಎರಡೂ ಆಗ್ತವೆ. ಇಂಥ ದೂತೆ ಪಾತ್ರ ಅದು. ಇಡೀ ಈ ನಾಟಕಗಳ ಬಯಲಾಟಗಳ ಪ್ರಣಯಕ್ಕೆ ಕೇಂದ್ರ ಬಿಂದು ದೂತೆ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ಬೇಂದ್ರೆ ಅವರು ಇಂಥವು ತುಂಬ ಬಳಸಿದ್ದಾರೆ ಜಾನಪದ ಸಂಗತಿಗಳನ್ನೆಲ್ಲ, ಮಾಯಾ ಕನ್ನರಿ ಅಂತ ಹಿಡಿದುಕೊಂಡು ಇನ್ನೂ ಬೇರೆ ಬೇರೆ ಕೃತಿಗಳು. ಈ ಒಂದು ಭಾಳ ಮುಖ್ಯವಾಗಿ ಜಾನಪದದ ಮೂಲದ ಹಿನ್ನೆಲೆಯನ್ನು ಬೇಂದ್ರೆ ಅವರು ಎಷ್ಟು ರಕ್ತಗತ ಮಾಡಿಕೊಂಡಿದ್ರು ಅಂತಂದರೆ, ಅವರಿಗೆ ಮಧುರಚಂದ್ರು, ಸಿಂಪಿಲಿಂಗನ್ನವರು, ಆಮೇಲೆ ಗೆಳೆಯರ ಬಳಗದ ಇನ್ನಿತರ ಸದಸ್ಯರು ಈ ಹಿನ್ನೆಲೆಯಲ್ಲಿ ತುಂಬ ಕೆಲಸ ಮಾಡಿದ್ರು. ಆವಾಗಲೇ ಗರ್ತಿ ಹಾಡುಗಳು ಬಂದಿತ್ತು, ಮಲ್ಲಿಗೆ ದಂಡೆ ಬಂದಿತ್ತು. ಜೊತೆಗೆ ಅಲ್ಲಿರ್ತಕ್ಕಂಥ ಆ ಪರಿಸರಕ್ಕೆ ಅವ್ರ ಮೇಲಿನ ಮೇಲೆ ಹೋಗ್ತಾ ಇದ್ದರು ಬಿಜಾಪುರ ಜಿಲ್ಲೆಯ ಆ ಭಾಗಕ್ಕೆ. ಆ ಭಾಗವನ್ನು ಅಡ್ಡಾಡಿ ಜನಪದ ಕವಿಗಳ ಜೊತೆಗೆ ಅವರು ಸಮಾಲೋಚನೆ ಮಾಡಿದರು. ಅವರು ಸ್ವತಃ ಅವರು ಮತ್ತು ಕಾರಂತರು ಬಂದಾಗಲೆಲ್ಲ ಮಧುರಚಂದ್ರು ಲಾವಣ್ಯಕಾರರನ್ನು ಕರೆಸಿ ಹಾಡುಗಳನ್ನು ಕೇಳಿಸ್ತಾ ಇದ್ದರು. ಇವುಗಳಿಂದ ತುಂಬ ಉತ್ತೇಜನವನ್ನು ಬೇಂದ್ರೆ ಅವರು ಪಡೆದಿದ್ದರು. ಈ ಸಂಗತಿಗಳನ್ನು ಸ್ವಲ್ಪ ಆಮೂರವರು ಹೆಚ್ಚು ಲಕ್ಷ್ಯಕ್ಕೆ ತೆಗೆದುಕೊಳ್ಳೋದಿಲ್ಲ. ಆದರೆ ಭಾಳ ಮುಖ್ಯವಾದ ಕೆಲವು ಸಂಗತಿಗಳನ್ನು ಈ ಇದ್ರೊಳಗೆ ಭಾಗ್ಯದಲ್ಲಿ ಕಟ್ಟಿಕೊಟ್ಟಾರೆ, ಭುವನದ ಭಾಗ್ಯದಲ್ಲಿ ಬೇಂದ್ರೆಯವರ ಬಗ್ಗೆ. ಬೇಂದ್ರೆಯವರು ಅತ್ಯಂತ ಶುದ್ಧವಾದಂಥ ಭಾವಗೀತದ ಕವಿಯಾದದ್ದು ಬೆಳಗು ಅನ್ನೋ ಕವಿತೆಯಿಂದ ಅಂತ ಅವ್ರು ಹೇಳ್ತಾರೆ. ಅಲ್ಲಿವರೆಗೆ ಅವರು ಒಂದು ಅಂತರ್ಮುಖಿಯಾಗಿ ಒಂದು ಹುಡುಕಾಟಕ್ಕೆ ತೊಡಗೋದಕ್ಕೆ ಆಗಿರಲಿಲ್ಲ. ಅತ್ಯಂತ ಗಾಢವಾಗಿ ಅವರು ತೊಡಿಕೊಂಡದ್ದು ಆ ಕವಿತೆಯಲ್ಲಿ ಮತ್ತು ಅದರಿಂದ ಮುಂದಕ್ಕೆ ಅಂತ ಹೇಳ್ತಾರೆ. ರೊಮ್ಯಾಂಟಿಕ್ ಇಂಗ್ಲಿಷ್ ಕಾವ್ಯ ಮತ್ತು ಕಾವ್ಯ ತತ್ವಗಳು ಬೇಂದ್ರೆ ಅವರನ್ನು ಪ್ರಭಾವಿಸಿದವ. ಆದರೆ ಅದನ್ನು ಇದ್ದಕ್ಕಿದ್ದಂತನೇ ಅವರು ಬಳಸಿಕೊಳ್ಳಲಿಲ್ಲ. ಕನ್ನಡ ಸಂದರ್ಭದಲ್ಲಿ ಅದನ್ನು ಅರಗಿಸಿಕೊಂಡು ಬಳಸಿದರು ಅಂತಲೂ ಕೂಡ ಆಮೂರವರು ಹೇಳ್ತಾರೆ. ಬೇಂದ್ರೆಯ ನಿಜವಾದ ಪ್ರತಿಭೆಯ ಅರಳುವಿಕೆ ಕೃಷ್ಣಾಕುಮಾರಿಯಲ್ಲಿ ನೋಡೋದಕ್ಕೆ ಸಾಧ್ಯ ಇಲ್ಲ. ನಾವು ಕೃಷ್ಣಾಕುಮಾರಿಯ ನಂತರದಲ್ಲಿ ಬಂದಿರತಕ್ಕಂಥ ಕಾವ್ಯದಲ್ಲಿ ನಿಜವಾದ ಬೇಂದ್ರೆಯ ಪ್ರತಿಭೆಯ ಅರಳುವಿಕೆ ಆರಂಭ ಆಗ್ತದೆ. ಅದು ಅರಳ್ತಾ ಅರಳ್ತಾ ಮುಂದೆ ನಾದಲೀಲೆ ಅಥವಾ ಅರಳು ಮರಳು ಇಲ್ಲವೇ ನಾಲ್ಕು ತಂತಿ ಈ ರೀತಿಯಾಗಿ ಬೆಳೆದುಕೊಂಡು ಹೋಗ್ತದೆ ಅಂತ ಹೇಳ್ತಾರೆ. ಬೇಂದ್ರೆ ಅವರ ವಾತ್ಸಲ್ಯ ಗೀತೆಗಳು, ಪ್ರಕೃತಿ ಗೀತೆಗಳು, ಪ್ರಣಯ ಗೀತೆಗಳು, ನಲ್ವಾಡುಗಳು ಅಂತ ಹೇಳ್ತಾರೆ. ಅವು ಭಾಳ ಮಹತ್ವದ ಒಂದು ಸಾಧನೆಯನ್ನು ತೋರಿಸ್ತಕ್ಕಂಥ ಎತ್ತರವನ್ನು ಮುಟ್ಟದ ಕೆಲವು ಸಂಗತಿಗಳ ಬಗ್ಗೆ ಅವರು ಚರ್ಚೆಯನ್ನು ಮಾಡ್ತಾರೆ. ಉದಾಹರಣೆಗೆ ಅವರು ಬೇಂದ್ರೆ ಅವರ ಮೊಲೆ ಕವಿತೆಯನ್ನು ಕೋಟ್ ಮಾಡಿ, ಹಾಲಿನ ಬಟ್ಟಲಗಳಲ್ಲ, ಮಾಂಸದ ಒಟ್ಟಿಲುಗಳಲ್ಲ, ಜಗದಂಬೆಯು ಜೀವ ಶಿಶುವನ್ನು ಮಲಗಿಸಿ ತೂಗುವ ತೊಟ್ಟಿಲ ಕಾಲುಗಳಿವು, ಅವನಿಗೇನು ಕಡಿಮೆ. ಇದನ್ನು ವಿಶ್ಲೇಷಣೆ ಮಾಡ್ತಾ ಈ ಕಲ್ಪಕತೆ ಅನ್ನೋದು ಎಷ್ಟು ಶ್ರೇಷ್ಠವಾದ ಮಟ್ಟಕ್ಕೆ ಕವಿ ತೆಗೆದುಕೊಂಡು ಹೋಗಬಹುದು ಅಂದರೆ, ಒಂದು ಹೆಣ್ಣಿನ ದೈಹಿಕವಾದ ಕಲ್ಪನೆಯನ್ನು ಒಂದು ರೀತಿಯಿಂದ ಆಧ್ಯಾತ್ಮಿಕ ಪಾವಿತ್ರ್ಯಕ್ಕೇರಿಸಿ ಇಡೀ ತಾಯಿಯನ್ನು ಜಗತ್ತಿನ ತಾಯಿಯಾಗಿ ನೋಡ್ತಕ್ಕಂಥ ಒಂದು ಸ್ಥಿತಿಗೆ ಬೇಂದ್ರೆ ಅವರು ಹೇಗೆ ಏರಿಸ್ತಾರೆ ಅನ್ನೋದನ್ನು ಅಲ್ಲಿ ಅವರು ಹೇಳ್ತಾರೆ.
ಜೊತೆಗೆ ಬೇಂದ್ರೆ ಅವರ ಬಗ್ಗೆ ನಡೆದ ವಾದವಿವಾದಗಳು, ಅವ್ರ ಗೆಳೆಯರ ಗುಂಪಿನಲ್ಲಿ ಆದಂಥ ವಿಘಟನೆಗಳ ಬಗ್ಗೆನೂ ಅವರು ಪ್ರಸ್ತಾಪ ಮಾಡಿದ್ದಾರೆ. ಸಖಿಗೀತೆಯ ಬಗ್ಗೆ ಭಾಳಷ್ಟು ವಿವರಗಳನ್ನು ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಬೇಂದ್ರೆ ಅವರು, ಗೋಕಾಕರು, ಇನ್ನಿತರು 10-15 ಜನ ಸ್ವಲ್ಪ ಅರವಿಂದರನ್ನು ಕನ್ನಡಕ್ಕೆ ತರುವಲ್ಲಿ, ಅನುವಾದಿಸುವಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ. ಅವರೇ ರವೀಂದ್ರನಾಥರನ್ನು ಕೂಡ ಕೆಲವರ ಟ್ಯಾಗೋರನ್ನು ಅನುವಾದಿಸಿದರು ಅಂತ. ಆದರೆ ಕೆಲವರು ಬೇಂದ್ರೆ ಅವರ ಬಗ್ಗೆ ಅಪಸ್ವರವನ್ನು ತೆಗೆದಂಥ ಗೆಳೆಯರು ಇದ್ದರು ಅಂತ ಶೇಗೋ ಕುಲಕರ್ಣಿ ಅವರ ಒಂದು ಮಾತನ್ನು ಹೇಳಿ, ಬಹುಶಃ ಬೇಂದ್ರೆ ಅವ್ರ ಬಗ್ಗೆ ಸ್ವಲ್ಪ ಅವ್ರಿಗೇನ್ರೆ ಒಳಗೆ ಹೊಟ್ಟೆ ಕೆಚ್ಚಿದ್ರು ಇರಬಹುದು ಅಂತ ಇವರು ಅಭಿಪ್ರಾಯವನ್ನು ಪಡ್ತಾರೆ. ಅದರ ಹಿನ್ನೆಲೆ ಗೊತ್ತಿದ್ದರೆ ನಮಗೆ ಅದು ಅರ್ಥ ಆಗ್ತದೆ. ಸಖಿ ಗೀತದ ಬಗ್ಗೆ ತುಂಬ ಜನ ಬರೆದಿದ್ದಾರೆ. ಅದನ್ನು ಇವರು ಈವರೆಗೆ ಬಂದಿರುವ ವಿಮರ್ಶೆಯನ್ನು ಕ್ರೋಢೀಕರಿಸಿಕೊಡ್ತಾ ಹೇಗೆ ಸಖಿಗೀತೆಯಲ್ಲಿ ಬೇಂದ್ರೆಯವರು ವಿಶಿಷ್ಟವಾದ ಆತ್ಮನಿವೇದನೆಯನ್ನು ಮಾಡಿಕೊಳ್ತಾನೆ, ಒಂದು ಆತ್ಮ ಪರೀಕ್ಷೆಗೆ ಒಡ್ಡಿಕೊಂಡು ಒಬ್ಬರು ಸಾಂಪ್ರದಾಯಿಕವಾದಂಥ ಕುಟುಂಬ ವ್ಯವಸ್ಥೆಯಲ್ಲಿರುವ ವಿವಾಹಿತ ಹೆಂಡತಿಯನ್ನು, ಪತ್ನಿಯನ್ನು ಸಖಿಯನ್ನಾಗಿ ಮಾರ್ಪಡಿಸಿಕೊಳ್ಳುವ ಪ್ರಯತ್ನದಲ್ಲಿ ಕವಿ ಹೋಗ್ತಾನೆ ಅನ್ನೋದಕ್ಕೆ ಭಾಳಷ್ಟು ನಿದರ್ಶನ ಕೊಟ್ಟು ವಿವರಗಳನ್ನು ಕೊಡ್ತಾರೆ. ಪ್ರಕೃತಿ ಗೀತೆಗಳ ಬಗ್ಗೆನೂ ಕೂಡ ಭಾಳ ಚೆನ್ನಾಗಿ ವಿವರಣೆಗಳು ಬಂದಿದ್ದಾವೆ. ಸಾಮಾಜಿಕ ಪ್ರಜ್ಞೆ ಬಗ್ಗೆ ಇರುವ ಬೇಂದ್ರೆಯವರ ಕವಿತೆಗಳನ್ನು ಎತ್ತಿಕೊಂಡು ಸುಮಾರು 100ಕ್ಕೂ ಮಿಕ್ಕಿ ಬೇಂದ್ರೆಯವರ ಕವಿತೆಗಳು ಈ ದಿಕ್ಕಿನಲ್ಲಿ ನಮ್ಮ ಸಾಮಾಜಿಕ ಪ್ರಜ್ಞೆಯನ್ನು ಎಚ್ಚರಿಸ್ತವೆ ಅಂತ ಹೇಳ್ತಾರೆ. ಆದರೆ ಅವ್ರು ನೀಡುವ ಕರ್ನಾಟಕದ ಬಗೆಗಿನ ಕವಿತೆಗಳು, ಭಾರತದ ಬಗೆಗಿನ ಕವಿತೆಗಳು ಯಾವ ರೀತಿ ಕರ್ನಾಟಕತ್ವವನ್ನು ಬೇಂದ್ರೆಯವರು ಕಂಡರು ಮತ್ತು ಯಾವ ರೀತಿ ಭಾರತೀಯತ್ವವನ್ನು ಬೇಂದ್ರೆ ಅವರು ಚಿತ್ರಿಸಿದರು ಅನ್ನುವ ವಿವರಗಳಿಗೆ ಅಷ್ಟೊಂದು ಹೋಗೋದಿಲ್ಲ. ಅವರ ಮಾನವೀಯತೆ, ಅವರ ಕರುಣೆ, ಅವರ ಸಮಾನತೆಯ ತತ್ವ ಈ ತುತ್ತಿನ ಚೀಲ, ಅನ್ನ ಯಜ್ಞ, ಅನ್ನಾವತಾರ ಕವಿತೆಗಳಲ್ಲಿ ಬಂದ ಅನ್ನುವಂಥದ್ದನ್ನು ಹೇಳ್ತಾರೆ. ಆದರೂ ಬೇಂದ್ರೆಯವರ ಅಲ್ಲಿ ನಿರಾಶೆ ಇರಲಿಲ್ಲ. ದುಃಖದ, ನೋವಿನ ವಿಕಟವಾದ ಚಿತ್ರಗಳನ್ನು ಕೊಡುವಲ್ಲಿ ಅವರು ತುಂಬ ನೋವಿನಲ್ಲಿ ಚಿತ್ರಿಸಿದಂತೆ ಕಂಡ್ರೂ ಕೊನೆಗೆ ಅವರಲ್ಲಿ ಒಂದು ಅಸೀಮವಾದಂಥ ಒಂದು ನಂಬಿಕೆ ಏನದ ಅಂತಂದರೆ, ಈ ನಾಳೆಯ ದಿನಗಳಲ್ಲಿ ಒಳ್ಳೆಯದು ಬರುತ್ತದೆ ಅಂತ. ಅದನ್ನು ಅವರು ಆನಂದದ ವಿಜ್ಞಾನ ಭೂಮಿಯಲ್ಲಿ ಅಬಾಧಿತ ಅಂತ ಬೇಂದ್ರೆಯವರು ನಂಬಿದ್ರು. ಕುವೆಂಪು ಅವರು ಒಂದು ಕಡೆಗೆ ಹೇಳ್ತಾರೆ, ಕವಿಯನ್ನು ಅವನು ಎಂಥ ನಿರಾಶೆಯಲ್ಲಿಯೂ ಕೂಡ ಆಶಾದಾಯಕ ವ್ಯಕ್ತಿ ಅಂತಲೇ ಹೇಳ್ತಾರೆ. ಬೇಂದ್ರೆ ಅಂಥ ಒಂದು ಹೊಂದಿದ್ರು.
ಈ ಬೇಂದ್ರೆಯವರು ನಾಲ್ಕು ತಂತಿಯಲ್ಲಿ ವಿಶೇಷವಾಗಿ ಉಳಿದ ಕಡೆಯೂ ಕೂಡ ಸಂಸ್ಕೃತ ಮೂಲದ ಹಲವಾರು ಕಲ್ಪನೆಗಳನ್ನು ಬಳಸಿದ್ದಾರೆ. ದೊಡ್ಡ ದೊಡ್ಡ ವಿಮರ್ಶಕರೆಲ್ಲ ಅದನ್ನು ಗುರುತಿಸಿದಾರೆ. ಅದು ಉಪನಿಷತ್ತುಗಳಿರ್ಬೋದು, ಮತ್ತು ಬೇರೆ ಭಾಗವತ ಇರಬಹುದು, ಗೀತೆ ಇರಬಹುದು, ಶಾಸ್ತ್ರಗಳಲ್ಲಿರ್ಬೋದು, ಸಂಖ್ಯಾಶಾಸ್ತ್ರ ಇರಬಹುದು. ಆದರೆ ಅವುಗಳನ್ನು ಕನ್ನಡಕ್ಕೆ ಹೊರತಾದ ಕಲ್ಪನೆಗಳು ಅಂತ ಎಲ್ಲೂ ಬರುವಂತೆ ನೋಡಿಕೊಂಡಿಲ್ಲ. ಅವು ಕನ್ನಡಕ್ಕೆ ಒಗ್ಗುವಂತೆ ಅವರು ತಿರುಗಿಸಿಕೊಂಡಾರಿದು ಭಾಳ ಮಹತ್ವದ್ದು. ಅದಕ್ಕಾಗಿ ಮುಂದೆ ಹಕ್ಕಿ ಹಾರುತ್ತಿದೆ ನೋಡುವಿರ ಇಂಥ ಕವಿತೆಗಳಲ್ಲಿ ಪ್ರತೀಕಾತ್ಮಕವಾದಂಥ ಪ್ರತೀಕಗಳನ್ನು ಬಳಸಿದರು ಅಂತ ಆಮೂರು ಅವರು ಹೇಳೋದು. ಹಕ್ಕಿ ಹಾರುತ್ತಿದೆ, ಅದು ಹಕ್ಕಿಯ ಬಗ್ಗೆ ಕವಿನ ಮಾತ್ರ ಅಲ್ಲ, ಅದು ವಿಶೇಷವಾದಂಥ ಒಂದು ಹಕ್ಕಿಯ ಬಗ್ಗೆ ಹೇಳ್ತಕ್ಕಂಥ ಕವಿತೆ ಅನ್ನೋದನ್ನು ಕೂಡ ಹೇಳ್ತಾರೆ. ಇನ್ನು ಅವರ ಗದ್ಯ ಬರವಣಿಗೆ ಬರ್ತಾರೆ. ಸಾಹಿತ್ಯದ ವಿರಾಟ್ ಸ್ವರೂಪ ಮತ್ತು ಇನ್ನಿತರವು, ನಾಟಕಗಳು, ನಾಟ್ಯದ ಬಗ್ಗೆ ಬರೆದದ್ದು, ವ್ಯಕ್ತಿಚಿತ್ರಗಳು, ಜೀವನ ಚರಿತ್ರೆಗಳು, ಅನುವಾದಗಳು, ಕಥೆಗಳು, ಹರಟೆಗಳು, ಇವುಗಳನ್ನು ಕುಳಿತುಕೊಂಡು ಅವರು ಅಂದರೆ ಈ ಸಮಗ್ರವಾದ ಅಧ್ಯಯನಕ್ಕೆ ಒಳಪಡಿಸಿಕೊಂಡವರು ಹೇಳ್ತಾರೆ. ಆ ನಾಟಕಗಳನ್ನ ಬೇರೆ ಬೇರೆ ರೀತಿ ಒಡೆದಿದ್ದಾರೆ ಅವರು. ನಾವು ಯಾವುದನ್ನು ಫಾರ್ಸ್ ಅಂತೀವಿ, ಅದನ್ನು ಹುಚ್ಚಾಟಗಳು ಅಂತ ಬೇಂದ್ರೆ ಅವರು ಕರೆದದ್ದನ್ನು ಹಾಗೆ ಬಳಸಿದ್ದಾರೆ. ಇಲ್ಲಿ ಬೇಂದ್ರೆ ಅವರಲ್ಲಿ ಅತ್ಯಂತ 3-4 ಭಾಷೆಗಳಿಂದ ಅನುವಾದಗಳನ್ನು ಮಾಡಿದರು. ಅವರು ಸಂಸ್ಕೃತದಿಂದ ಮಾಡಿದರು, ಬಂಗಾಲಿಯಿಂದ ಮಾಡಿದರು, ಇಂಗ್ಲೀಷಿಂದ ಮಾಡಿದರು, ಮರಾಠಿಯಿಂದ ಮಾಡಿದರು. ಆದರೆ ಅದರೊಳಗೆ ಅತ್ಯಂತ ಶ್ರೇಷ್ಠವಾದ್ದು ಮೇಘದೂತನೇ ಅನ್ನೋದನ್ನು ಆಮೂರವರು ಸ್ವಲ್ಪ ಚರ್ಚೆ ಮಾಡಿದ್ದಾರೆ. ಈ ಇಡೀ ಏನು ಈ ಕೃತಿಯದ ಇದರ 4 ವಿಭಾಗಗಳಲ್ಲಿ ಬೇಂದ್ರೆ ಅವರು ಇಡೀ ಸಾಹಿತ್ಯವನ್ನು ಅವರು ಚರ್ಚೆ ಮಾಡುವಾಗ ಭಾಳಷ್ಟು ಪರಿಕರಗಳನ್ನು ಬಳಸಿಕೊಂಡಾರು. ಅದನ್ನು ಕೊನೆಯಲ್ಲಿ ನೋಡಿದರೆ ಒಂದು 500ರಷ್ಟು ಸುಮಾರು ಟಿಪ್ಪಣಿಗಳದಾವು. ಪಾಶ್ಚಾತ್ಯ ಅದಾವೆ, ಪೌರಾತ್ಯ ಅದಾವೆ, ಸಂಸ್ಕೃತದ್ದು ಅದಾವೆ, ಸಂದರ್ಶನದ್ದು ಅದಾವೆ, ಬೇರೆ ಬೇರೆ ಲೇಖಕರ ಜೊತೆಗಿನ ಆ ಪುಸ್ತಕದ ಭಾಗಗಳದಾವೆ. ಅವನ್ನೆಲ್ಲ ಅವರು ಎತ್ತಿ ಇಟ್ಕೊಳ್ತಾರೆ. ಇಷ್ಟೆಲ್ಲ ಇದ್ದಾಗಲೂ ಆಮೂರು ಒಂದು ಕೆಲವು ಚಿಕ್ಕ ಪುಟ್ಟ ಕೆಲವು ಪ್ರಶ್ನೆಗಳನ್ನು ಬೇಂದ್ರೆ ಅವರ ಬಗ್ಗೆ ಎತ್ತಾರೆ. ಅದು ಯಾವುದು ಅಂತಂದರೆ, ಅಡಿಗರ ಕಾವ್ಯಕ್ಕೆ ಹೇಗೆ ಒಂದು ಸಾಮಾಜಿಕ ವಿಡಂಬನೆ ಅನ್ನೋ ಒಂದು ಒಗ್ಗಿ ಹೋಗಿತ್ತು, ಬೇಂದ್ರೆ ಅವರ ಕಾವ್ಯಕ್ಕೆ ಅದು ಒಗ್ಗಲಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ನವೋದಯದವರು ಮತ್ತು ನವ್ಯರ ನಡುವೆ ನಮ್ಮ ಕನ್ನಡದಲ್ಲಿ ಒಂದು ಆರೋಗ್ಯಪೂರ್ಣವಾದ ಚರ್ಚೆ ನಡೀಲಿಲ್ಲ. ಬೇಂದ್ರೆ ಮತ್ತು ಅಡಿಗರನ್ನ ಮುಖ್ಯವಾಗಿ ಇಟ್ಕೊಂಡು ಹೇಳೋದು. ಇವರು ಅವರು ಕೂತು ಒಂದು ಚರ್ಚೆ ಮಾಡ್ತಾ ಇದ್ದರೆ, ಒಂದು ತಿಳುವಳಿಕೆ ಇದ್ದರೆ, ಸಂಬಂಧ ಇದ್ದರೆ ಇಬ್ಬರಿಗೂ ಲಾಭ ಆಗ್ತಾ ಇತ್ತು. ಹಾಗಾಗಿ ಕನ್ನಡದಲ್ಲಿ ಈ ಹಿನ್ನೆಲೆಯಲ್ಲಿ ಇಬ್ಬರಿಗೂ ಹಾನಿಯಾಗ್ಯದ ಅಂತ ಅವರು ಬರೀತಾರೆ.
ಅರವಿಂದರ ಭಾವಗೀತೆಗಳನ್ನು ಎಷ್ಟು ಚೆನ್ನಾಗಿ ಅವರು ಅನುವಾದ ಮಾಡಿದರು ಬೇಂದ್ರೆ ಅವರು, ಅಷ್ಟು ಚೆನ್ನಾಗಿ ಅವರ ಮಹಾಕಾವ್ಯದ ಭಾಗಗಳನ್ನು ಕನ್ನಡದಲ್ಲಿ ಅನುವಾದ ಮಾಡೋದು ಆ ಶಕ್ತಿ ಪೂರ್ಣವಾದ ಅನುವಾದ ಆಗಲಿಲ್ಲ ಅನ್ನೋದನ್ನು ಹೇಳ್ತಾರೆ. ಬೇಂದ್ರೆ ಕಾವ್ಯದ ಅಭಿವ್ಯಕ್ತಿಯಲ್ಲೇ ಕೆಲವು ಮೂಲಭೂತವಾದ ಬಿರುಕುಗಳು, ಸಮಸ್ಯೆಗಳು ಅದಾವೆ ಅನ್ನೋದನ್ನು ಕೂಡ ಸಖಿಗೀತದ ಹಿನ್ನೆಲೆಯಲ್ಲಿ ಅವರು ಚರ್ಚೆಗೆ ತೆಗೆದುಕೊಂಡಿದ್ದಾರೆ. ತರುಣ ತಪಸ್ವಿ ಮೊದಲಾದ ಕವಿತೆಗಳಲ್ಲಿ ಒಂದು ರೀತಿಯಾದ ಸಂಕೀರ್ಣತೆಯಾದ ಅರ್ಥ ಸ್ಫುಟತೆ ಇಲ್ಲ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಹೀಗೆ ಇದು ಒಂದು ಭಾಳ ಮಹತ್ವದ ಪುಸ್ತಕ ಭುವನದ ಭಾಗ್ಯ. ಇಲ್ಲಿ ನಾನಾಗಲೇ ಹೇಳಿದಂತೆ ಸ್ವಲ್ಪ ಜನಪದ ರಂಗಭೂಮಿ, ಅವಧೂತ ಪರಂಪರೆಗಳು, ಆಮೇಲೆ ನಮ್ಮ ಕಾವ್ಯ ಪರಂಪರೆ ಕನ್ನಡದ್ದು, ಇವುಗಳನ್ನು ಜೊತೆಯಾಗಿಟ್ಟುಕೊಂಡು ಮಾಡಿದರೆ ಇನ್ನೂ ಇದು ಹೆಚ್ಚು ತಾತ್ವಿಕವಾಗಿ ಮತ್ತು ಸದೃಢವಾಗಿ ಬೆಳೆಯೋದಕ್ಕೆ ಸಾಧ್ಯ ಇತ್ತು. ಬೇಂದ್ರೆ ಅವರು ಸ್ವಲ್ಪ ವಿಮರ್ಶಕರ ಬಗ್ಗೆನೂ ಕೆಲವು ಮಾತುಗಳನ್ನ ಆಡಿದ್ದನ್ನು ಇವರು ಕೋಟ್ ಮಾಡಿದ್ದಾರೆ. ಕೆಲವರನ್ನ ವಿಕಟ ವಿಮರ್ಶಕರು ಅಂತ ಬೇಂದ್ರೆ ಅವರು ಕರೆದಿದ್ದಾರೆ. ಅಂಥದ್ರೊಳಗೆ ಆ ಕಾಲದಲ್ಲಿ ಈ ಜೈನ ಕಾವ್ಯಗಳ ಬಗ್ಗೆ ವಿಮರ್ಶೆ ಬರ್ತಾ ಇತ್ತಲ್ಲ, ಮುಖ್ಯವಾಗಿ ರನ್ನನ ಗದಾಯುದ್ಧದ ಬಗ್ಗೆ, ಈ ದುರ್ಯೋಧನನ ರನ್ನ ಕವಿ ಚಿತ್ರಿಸಿದ ಬಗೆಯಲ್ಲಿ ಕುರಿತುಕೊಂಡು ತುಂಬ ವಾದ ವಿವಾದವಾಗಿ ಲೇಖನಗಳು ಬರ್ತಾ ಇತ್ತು. ದುರ್ಯೋಧನನ್ನ ಉದಾತ್ತೀಕರಿಸಿದಂಥ ಕೆಲವು ಲೇಖನಗಳು ಬಂದಿದ್ದು. ಬೇಂದ್ರೆ ಅವ್ರಿಗೆ ಸ್ವಲ್ಪ ಅದು ಅಸಮಾಧಾನ ಇತ್ತು. ಏನು ಇವರು ದುರ್ಯೋಧನನ್ನು ಕೂಡ ಉದಾತ್ತೀಕರಣ ಮಾಡಿ ಮಾತಾಡ್ತಾರಲ್ಲ, ಇವರೆಲ್ಲ ವಿಕಟ ವಿಮರ್ಶಕರು ಅದನ್ನವರು ಉಲ್ಲೇಖ ಮಾಡ್ತಾರೆ ಆಮೂರವರು. ಆದರೆ ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳೋದಿಲ್ಲ ಆಮೂರವರು, ಹೇಳಬೇಕಿತ್ತು ಅಂತ ಅನಿಸ್ತಾರೆ. ಬೇಂದ್ರೆ ನಾಟಕಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ, ಅವುಗಳ ಸಾಕಷ್ಟು ಸಂಗತಿಗಳು ಹೇಳಿದ್ದಾರೆ. ಆದರೆ ಪ್ರಯೋಗ ಸಾಧ್ಯತೆಗಳ ಬಗ್ಗೆ ಏನು ಚರ್ಚೆ ಮಾಡೋದಿಲ್ಲ. ಹೀಗೆ ಈ ಕೃತಿ ಒಂದು ಕಾಲದ ಬೇಂದ್ರೆ ಅವರ ಬಗ್ಗೆ ಬಂದಂಥ ಎಲ್ಲ ಅಧ್ಯಯನಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಅವುಗಳ ಮುಂದುವರಿಕೆಯಾಗಿ ಒಂದು ಓದನ್ನು ಕಟ್ಟಿಕೊಟ್ಟಂಥ ಒಂದು ಒಳ್ಳೆಯ ಕೃತಿ ಇದು. ಹೊರಗೆ ಬಂದೇ ಈಗ ಸುಮಾರು 30-35 ವರ್ಷಗಳಾಗಿದ್ದಾವೆ. ಬೇಂದ್ರೆ ಅವರನ್ನು ಇನ್ನೂ ಭಿನ್ನವಾಗಿ ನೋಡುವಂಥ ಸಾಧ್ಯತೆಗಳು ಅವರಿಗೆ ಅನಿಸಿದ ಮೇಲೆ ನಮಗಿನ್ನೂ ಹೆಚ್ಚು ಅನಿಸ್ಬೇಕು. ಈ ಹಿನ್ನೆಲೆಯಲ್ಲಿ ಅವರ ಈ ಕೃತಿ ಭುವನದ ಭಾಗ್ಯ ಕನ್ನಡದ ಭಾಗ್ಯದ ಅಂತಲೇ ನಾನು ಭಾವಿಸಿದ್ದೀನಿ. ಅವರ ಇಡೀ ಬರವಣಿಗೆಯ ಒಂದು ರೀತಿ ಭುವನದ ಭಾಗ್ಯದಲ್ಲಿ ಹೇಗೆ ಇರ್ತಿತ್ತು ಅನ್ನೋದಕ್ಕೆ ಒಂದು ಎರಡು ವಾಕ್ಯಗಳನ್ನು ಓದಿ.
ಬೇಂದ್ರೆ ಕಾವ್ಯದ ಸಮಷ್ಟಿ ಪ್ರಜ್ಞೆಯ ಬಗ್ಗೆ ಆಮೂರವರ ಹೇಳಿಕೆ. ಬೇಂದ್ರೆಯವರಲ್ಲಿ ಸಮಷ್ಟಿ ಪ್ರಜ್ಞೆ ಎಷ್ಟು ಜಾಗೃತವಾಗಿತ್ತು ಎನ್ನುವುದಕ್ಕೆ ಆಯುಷ್ಯದುದ್ದಕ್ಕೂ ಅವರು ಬರೆದ ಮಾನವೀಯ ಮತ್ತು ಸಾಮಾಜಿಕ ಆಶಯದ ಕವಿತೆಗಳು ಸಾಕ್ಷಿಯಾಗಿವೆ. 100ಕ್ಕಿಂತಲೂ ಹೆಚ್ಚು ಸಂಖ್ಯೆಯಲ್ಲಿರುವ ಈ ಕವಿತೆಗಳು ಅವರ ವಾತ್ಸಲ್ಯ ಗೀತ, ಸ್ನೇಹ ಸೂಕ್ತ ಮತ್ತು ನಲ್ವಾಡುಗಳಂತೆ ಜೀವನದ ಯಾವುದೊಂದು ಹಂತಕ್ಕೆ ಸೀಮಿತವಾಗಿರದೆ ಕೊನೆಯವರೆಗೂ ಕಾಣಿಸಿಕೊಳ್ಳುವುದು ಬೇಂದ್ರೆ ಕಾವ್ಯದ ಒಂದು ಎದ್ದು ಕಾಣುವಂತಹ ವೈಶಿಷ್ಟ್ಯ. ಬೇಂದ್ರೆ ಸ್ವಾನುಭವದ ಕವಿ ಎನ್ನುವುದರಲ್ಲಿ ಸಂಶಯವೇ ಇಲ್ಲ. ಆದರೆ ಅವರು ವ್ಯಷ್ಟಿ ಮತ್ತು ಸಮಷ್ಟಿಗಳ ಅಪರಿಹಾರ್ಯದ ವಿರೋಧವನ್ನೇನೂ ಕಾಣಲಿಲ್ಲ. ಅವರೇ ಒಂದೆಡೆಗೆ ಹೇಳಿದ ಹಾಗೆ ಒಂದೊಂದು ಜೀವವು ನಿರುಪಮ, ಅದ್ವಿತೀಯ, ಏಕಮೇವ. ನಿರುಪಮತೆಯಲ್ಲಿ ಎಲ್ಲ ಜೀವಗಳು ತಮ್ಮ ಸಾಮ್ಯ ಸಂಬಂಧವನ್ನು ಪಡೆಯುವವು, ಆದರೆ ಅವುಗಳಿಗೆ ಐಕ್ಯದ ಅರಿವು ಇರುತ್ತದೆ. ಇದು ಬೇಂದ್ರೆಯವರ ಮಾತು. ಅದಕ್ಕೆ ಇವರು ಮುಂದುವರೆದು ಹೇಳ್ತಾರೆ, ವ್ಯಕ್ತಿ ವಿಶಿಷ್ಟತೆ ಮತ್ತು ವ್ಯಕ್ತಿ ಸಾಮಾನ್ಯತೆಗಳ ಎರಡರ ಸಮನ್ವಯ ಬೇಂದ್ರೆಯವರ ಆದರ್ಶವಾಗಿತ್ತು. ಸಾಹಿತ್ಯವು ಸಮಾಜ ನಿರಪೇಕ್ಷವಲ್ಲವೆಂದು ಅವರು ನಂಬಿದ್ದರು. ಕಾವ್ಯ ಮತ್ತು ಸಂಸ್ಕೃತಿಗಳ ಸಂಬಂಧದ ಬಗೆಗೂ ಬೇಂದ್ರೆಯವರು ಸ್ಪಷ್ಟ ನಿಲುವು ಹೊಂದಿದ್ದರು. ಅವರ ಕೆಲವು ಹೇಳಿಕೆಗಳನ್ನು ಈ ಹಿನ್ನೆಲೆಯಲ್ಲಿ ನೋಡಬಹುದು. ಸಂಸ್ಕೃತಿಯ ವಿಭಜನೆಯನ್ನು ಬೇಂದ್ರೆಯವರು ಎಂದಿಗೂ ಒಪ್ಪಲಿಲ್ಲ. ಅದನ್ನು ಅವರು ಇಡಿಯಾಗಿ ನೋಡಬಯಸಿದರು. ಹೀಗೆ ಅವರು ಬರೀತಾರೆ. ನಿಮಗೆಲ್ಲ ವಂದನೆಗಳು. ನಮಸ್ಕಾರ.